ಈಗ ಬರೋಣ ವಾಸ್ತುಶಿಲ್ಪದ ಕಡೆಗೆ. ಇಲ್ಲೂ ಕೂಡ ಕದಂಬರು ತಮ್ಮದೇ ಆದ ಒಂದು ಸಿಗ್ನೇಚರ್ ಸ್ಟೈಲನ್ನ ಬಿಟ್ಟೋಗಿದ್ದಾರೆ. ಕದಂಬ ವಾಸ್ತುಶಿಲ್ಪ ಶೈಲಿ ಇದೆಯಲ್ಲ, ಅದು ಕರ್ನಾಟಕದ ಮೊದಲ ದೇಸಿ, ಅಂದ್ರೆ ನಮ್ಮದೇ ಆದ ದೇವಾಲಯ ವಿನ್ಯಾಸ. ಮುಂದೆ ನಾವು ನೋಡೋ ದಕ್ಷಿಣ ಭಾರತದ ದೊಡ್ಡ ದೊಡ್ಡ ಭವ್ಯವಾದ ದೇವಾಲಯಗಳಿಗೆಲ್ಲ ಇದೇ ಒಂದು ರೀತಿ ಬ್ಲೂ ಪ್ರಿಂಟ್ ಆಯಿತು. ಹಾಗಾದ್ರೆ ಏನಿದು ಕದಂಬ ಶೈಲಿ? ತುಂಬಾನೇ ಸಿಂಪಲ್ ಆದರೂ ಯುನೀಕ್. ಒಂದು ಚೌಕಾಕಾರದ ಗರ್ಭಗುಡಿ ಇರುತ್ತೆ, ಅದರ ಮೇಲೆ ಸ್ಟೆಪ್ ಬೈ ಸ್ಟೆಪ್ ಪಿರಮಿಡ್ ತರಹ ಏಳುವ ಒಂದು ಶಿಖರ, ಆಮೇಲೆ ತುತ್ತ ತುದಿಯಲ್ಲಿ ಒಂದು ಸ್ತೂಪಿ ಅಥವಾ ಕಳಶ. ಅಷ್ಟೇ, ಇದೇ ಕದಂಬ ಶೈಲಿಯ ಮೂಲಭೂತ ಡಿಸೈನ್. ಈ ಒಂದು ಅದ್ಭುತ ಶೈಲಿಯನ್ನ ಇವತ್ತಿಗೂ ನಾವು ನೋಡ್ಬೋದು ಗೊತ್ತಾ? ಬನವಾಸಿಯ ಮಧುಕೇಶ್ವರ ದೇವಸ್ಥಾನಕ್ಕೆ ಹೋದ್ರೆ, ಹಳಸಿಯ ದೇವಾಲಯಗಳನ್ನ ನೋಡಿದ್ರೆ, ಅಥವಾ ತಾಳಗುಂದದ ಹಳೆ ಕಟ್ಟಡಗಳನ್ನ ಗಮನಿಸಿದ್ರೆ ಅಲ್ಲೆಲ್ಲ ಕದಂಬರ ಕಥೆ ಇನ್ನೂ ಜೀವಂತವಾಗಿದೆ.
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಕದಂಬರನ್ನ ಕೇವಲ ಒಂದು ರಾಜವಂಶ ಅಂತ ಯಾಕೆ ಕರೆಯೋಕ್ಕಾಗಲ್ಲ? ಯಾಕ?